ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿಯೊಂದು ನಿದರ್ಶನ, there is a creator. ಒಂದು ಏನಾದರೂ ಒಂದು ವಸ್ತು ಮಾಡ್ತಾನೆ ಇದೆ ಎಂದಾಗ ಅದಕ್ಕೊಬ್ಬ ಕ್ರಿಯೇಟರ್ ಇದ್ದೇ ಇರ್ತಾನೆ. ಹಾಗೆ ನಾವು ಈ ಎಲ್ಲ ವಿಚಾರಗಳನ್ನು ನಿಗೂಢತೆಯನ್ನು ತಿಳ್ಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ಖಂಡಿತ ನಾನು ಯಾವುದೇ ಆದಂಥ ಬುಕ್ ರೆಫರ್ ಮಾಡಿ ಮತ್ತೊಂದು ರೆಫರ್ ಮಾಡಿ ಅಲ್ಲ, ನನ್ನ ಒಂದು ನಿದರ್ಶನದ ಆಧಾರದ ಮೇಲೆ ಯಾಕೆ ಇದೇ ರಾಶಿಯಲ್ಲಿ ನಾವು ಹುಟ್ಟುತ್ತೇವೆ, ನಮ್ಮ ತಂದೆ ತಾಯಂದಿರ ಒಂದು ಸ್ವಭಾವತಃ ಹೇಗಿರ್ತಕ್ಕಂಥದ್ದಿರುತ್ತೆ, ಅವರ ಕರ್ಮ ಫಲದಿಂದ ನಾವು ಹುಟ್ಟತಕ್ಕಂಥದ್ದು ಹೇಗೆ ಹುಟ್ಟುತ್ತೇವೆ, ನಮ್ಮ ಮಕ್ಕಳು ಯಾವ ರೀತಿ ಇರ್ತಕ್ಕಂಥದ್ದಿರುತ್ತೆ, ಇವೆಲ್ಲ ವಿಚಾರಗಳನ್ನು ಒಂದು ಕ್ಯಾಲ್ಕುಲೇಟ್ ಮಾಡಿ ನಿಮ್ಮ ಮುಂದೆ ತಂದಿಡ್ತಾ ಇದ್ದೇನೆ. ಇದರಲ್ಲಿ ಒಳ್ಳೇದಿದೆ, ಕೆಟ್ಟದ್ದು ಇದೆ. ಕೆಲವೊಬ್ಬರು ಇಷ್ಟ ಆಗದಲೇ ಇರ್ತಕ್ಕಂಥದ್ದು ನಾವು ನೋಡ್ತೇವೆ, ಕೆಲವೊಬ್ಬರು ಗುರುಗಳೇ ಸೂಪರ್ ಆಗಿದೆ, ಇವೆಲ್ಲ ಕಾಮನ್ ಥಿಂಗ್. ಒಂದು ವಯಸ್ಸೇ ವರ್ಷ ಎಲ್ಲರೂ ಅದೇ ಥರ ಇರಬೇಕು ಅಂತ ಏನಿಲ್ಲ. ನೋಡಿ, ಇದು ಒಂದು ನನ್ನ ಪ್ರಯತ್ನ. ನಿಮಗೆ ಖಂಡಿತ ಇಷ್ಟ ಆಗಿದ್ದಲ್ಲಿ ನಿಮ್ಮ ಕಾಮೆಂಟನ್ನು ಖಂಡಿತ ನನಗೆ ಕಾಮೆಂಟ್ ಮಾಡಿ. ಬದಲಾವಣೆ ಅನೇಕ ಆಗಿರ್ತಕ್ಕಂಥ ಜ್ಯೋತಿಷ ಸಾಗರ. Nobody is not an accurate person in ಜ್ಯೋತಿಷ್ಯ. ಖಂಡಿತ ಯಾರು ಕೂಡ ಪರಿಪೂರ್ಣತೆಯಾಗಿ ಕಂಡುಹಿಡಿಯಕ್ಕೆ ಸಾಧ್ಯ ಇಲ್ಲ. ಆಯಾ ಕ್ಷೇತ್ರ ಫಲದ ಆಧಾರದ ಮೇಲೆ ನಾವೊಂದು ಜ್ಯೋತಿಷ್ಯದಲ್ಲಿ ನಿದರ್ಶನ ಕೊಡ್ತಕ್ಕಂಥದ್ದಿರುತ್ತೆ. ಹಿಂಗೇ ಆಗುತ್ತೆ, ಇದೇ ಥರ ಬರುತ್ತೆ, ಇದೇ ಥರ ಆಗ್ತದೆ ಅನ್ನೋದು ಸ್ವಲ್ಪ ಕಷ್ಟ. ಯಾಕೆಂದರೆ ಕರ್ಮ ಫಲ ಅಂತ ನೋಡಿದ್ವಿ. ಕರ್ಮ ಫಲ we can not touch that. ನಾವೇನು ಟಚ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನೋಡೋಣ ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಧನುರಾಶಿಯಿಂದಾಗ ನಾವು ನೋಡ್ತಕ್ಕಂಥದ್ದು ಮೊದಲ ವಿಚಾರ ಅಗ್ನಿತತ್ವದ ರಾಶಿ ಅಂತ ನೋಡಿದ್ವಿ. ಪಂಚಮ ಸ್ಥಾನವನ್ನು ನೋಡಿ, ಮೇಷರಾಶಿ ಅಗ್ನಿತತ್ವದ ರಾಶಿ. ಹಾಗೆ ಒಂಬತ್ತರ ಸ್ಥಾನವನ್ನು ಅಲ್ಲಿಂದ ನೋಡಿದಾಗ ಒಂಬತ್ತರ ಸ್ಥಾನ ಸಿಂಹರಾಶಿ ಅಂತ ನೋಡಿದ್ವಿ. ವಿಶೇಷವಾಗಿ ಧನುರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ತಂದೆ ಅಂದರೆ ಆ ತಂದೆಯ ಸ್ಥಾನವನ್ನು ನೋಡಿದಾಗ ಒಂದು ರೀತಿಯಾಗಿ ರಾಜ ಮನೆತನದಿಂದ ನೀವು ಹುಟ್ಟಿದ್ದೀರಿ ಅಂತ ಅರ್ಥ. ಹಾಗೆ ಒಂದಲ್ಲ ಒಂದು ಕ್ಷೇತ್ರದಲ್ಲಿ ನಿಮ್ಮ ತಂದೆ ಅತ್ಯಂತ ಪ್ರಭಾವಶಾಲಿಯಾಗಿದ್ದಾರೆ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ. ಯಾರು ಧನುರಾಶಿಯಲ್ಲಿ ಹುಟ್ಟಿದ್ದಾರೋ ನಿಮ್ಮ ತಂದೆಯಾಗಿರ್ತಕ್ಕಂಥವ್ರು, ಒಂದು ತಂದೆಯ ಸ್ಥಾನ ಅಂತ, ತಂದೆಯಾಗಿರ್ತಕ್ಕಂಥವ್ರು ಅನ್ನೋದಕ್ಕಿಂತ ತಂದೆಯ ಸ್ಥಾನವನ್ನು ನೋಡಿದಾಗ ಅತ್ಯಂತ ಪ್ರಭಾವಶಾಲಿ ವ್ಯಕ್ತಿಗಳಾಗಿರ್ತಕ್ಕಂಥದ್ದಿರುತ್ತೆ. ಅಷ್ಟೇ ಕಮಾಂಡಿಂಗ್ ನೇಚರ್ ಇರ್ತಕ್ಕಂಥದ್ದು ನಾವು ನೋಡ್ತೇವೆ. ಒಂದು ರಾಜಕೀಯ ಯೋಗ ಇರ್ತಕ್ಕಂಥದ್ದು, ಜೊತೆಗೆ ಭಾಳ ವಿಶೇಷವಾಗಿ ಅವ್ರಿಗೆ ಒಂದು ಒಂದು ನೇಮ್ ಅಂಡ್ ಫೇಮ್ ಇದ್ದೇ ಇರ್ತದೆ. ನೀವು ಎಲ್ಲಿಂದ ಎಲ್ಲಿಗನ ಹೋಗಿ ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ name and fame, whether it may be good or not bad, ಯಾವುದಾದ್ರೂ ಕೆಟ್ಟದ್ದಾಗಲಿ ಒಳ್ಳೆಯದಾಗಲಿ ಆ ಒಂದು ನೇಮ್ ಅಂಡ್ ಫೇಮ್ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಅದರಲ್ಲಿ ಉತ್ಕೃಷ್ಟವಾಗಿ ಹುಟ್ಟಿರ್ತಕ್ಕಂಥವರೇ ಧನುರಾಶಿಯವರು. ಧನುರಾಶಿಯವರು 9ರ ಸ್ಥಾನ ಭಾಳ ವಿಶೇಷವಾಗಿ ಗುರುವಿನ ಆಶೀರ್ವಾದದಿಂದ ಹುಟ್ಟಿರ್ತಕ್ಕಂಥವ್ರು ಅನ್ನೋದ್ರಲ್ಲಿ ಮಾತೇ ಇಲ್ಲ. ಹಾಗೆ ಮಕ್ಕಳ ಸ್ಥಾನವನ್ನು ನೋಡಿ ತುಂಬ ಕ್ರಿಯೇಟಿವ್ ಪರ್ಸನಾಲಿಟಿ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಆದರೆ ನೀವೇನಾದರೂ ಧನುರಾಶಿಯಲ್ಲಿ ಹುಟ್ಟಿ ತಪ್ಪು ಮಾಡಿದ್ದೀರಿ ಅಂದಾಗ ಖಂಡಿತವಾಗಿ ನಿಮ್ಮ ಮಕ್ಕಳಿಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಅಂತ ನೋಡಿದ್ವಿ. ಅನೇಕ ಚಟಗಳಿಗೆ ದಾಸ್ಯರಾಗ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗೆ ಅತ್ಯಂತ ಪ್ರಭಾವಶಾಲಿಯಾಗಿರ್ತಕ್ಕಂಥ ಮಕ್ಕಳು ನಾವು ಕೊಡ್ಬೋದು. ಧನುರಾಶಿ ನೋಡಿ, ವ್ಯಕ್ತಿತ್ವತಃ ನಾವು ನೋಡೋದಾದ್ರೆ ಇದ್ರೆ ಹಿಂದೆ ಮುಂದೆ ಆಲೋಚನೆಯನ್ನ ಮಾಡೋದೇ ಇಲ್ಲ, ಯಗ್ಗ ಮುಗ್ಗ ಖರ್ಚು ಮಾಡಿ ಆಮೇಲೆ ಒಂದು ಕೆಳಗೆ ಹೋಗ್ತಕ್ಕಂಥದ್ದು ನಾವು ನೋಡ್ತೀವಿ. ಎಲ್ಲರಿಗೂ ಬುದ್ಧಿವಾದವನ್ನ ಹೇಳ್ತಕ್ಕಂಥ ರಾಶಿ ಧನುರಾಶಿಯವರಾಗಿದ್ದಾರೆ. ಆದರೆ ಸ್ವತಃ ಅವರೇ ಬುದ್ಧಿ ತಗೊಳ್ಳೋದಿಲ್ಲ, ಇದೇ ಡಿಫಾಲ್ಟ್ ಅವ್ರದ್ದು. ನೋಡಿ, ಧನುರಾಶಿಯವರು ನಾನು ಕೆಟ್ಟದ್ದು ಹೇಳ್ತಿದ್ದೀನಿ ಅಂತ ಅನ್ಕೋಬೇಡಿ. ನಿಮ್ಮಲ್ಲಿ ಎಲ್ಲ ಜ್ಞಾನವಿದೆ, ಆ ಎಲ್ಲ ಜ್ಞಾನನೇ ನಿಮಗೆ ಮುಳ್ಳಾಗ್ತದೆ. ಯಾರನ್ನು ನೋಡಿ, ಬಹಳಷ್ಟು ಬೇಗ ಸ್ನೇಹಿತರನ್ನು ನಂಬಿ ಮೋಸ ಹೋಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಖರ್ಚುಗಳು ಅಷ್ಟೇ, ಈಗ ಮನೆಗಿರ ಮಠ ಗಿಟ ಎಲ್ಲ ಕಳೀತಕ್ಕಂಥದ್ದೇ ಧನುರಾಶಿಯವರು. ಎಲ್ಲ ಬ್ಯೂಟಿಫುಲ್ ಆಗಿ ಗೊತ್ತಿದೆ. ಆ ಒಂದು ಅಹಂ ನಿಮ್ಮನ್ನು ಖಂಡಿತವಾಗಿ ಕೆಳಗಿಳಿಸುತ್ತೆ. ಹಾಗಾಗಿ ಯಾರು ಧನುರಾಶಿಯಲ್ಲಿ ಹುಟ್ಟಿದ್ದೀರೋ ಕೆಲವೊಂದು ತಪ್ಪುಗಳನ್ನು ಖಂಡಿತವಾಗಿ ಮಾಡಬೇಡಿ. ನಾನು ಕೊನೆಯಲ್ಲಿ ಹೇಳ್ತೀನಿ ಯಾವ ತಪ್ಪು ಮಾಡಬಾರ್ದು ಅಂತ. ಸಾಧ್ಯವಾದಷ್ಟು ಕೂಡ ನೀವು ಆಗಮ ಕರ್ಮಗಳನ್ನು ಶುದ್ಧವಾಗಿ ಮಾಡಿ, ಇಲ್ಲಾಂದರೆ ಖಂಡಿತವಾಗಿ ನಿಮ್ಮ ಮಕ್ಕಳ ಮೇಲೆ ಪರಿಣಾಮ ಬೀರೋದ್ರಲ್ಲಿಲ್ಲ. ನೋಡಿ, ಅಕಸ್ಮಾತ್ ನೀವು ಯಾಕೆ ನಷ್ಟವನ್ನು ಹೊಂದಿದ್ರಿ, ಅನೇಕ ತಪ್ಪುಗಳನ್ನೇನಾದರೂ ತಂದೆಯ ಸ್ಥಾನದಲ್ಲಿ ತಂದೆಯ ಆಗಿರ್ತಕ್ಕಂಥವ್ರು ಮಾಡಿದರೆ, ಅಂದರೆ ಆ ತಂದೆಯ ಸ್ಥಾನ 9ರ ಸ್ಥಾನದಲ್ಲಿ ತಪ್ಪುಗಳನ್ನು ಮಾಡಿದರೆ ಖಂಡಿತವಾಗಿ ನೀವು ಇವತ್ತಿನ ದಿನ ಪಶ್ಚಾತ್ತಾಪವನ್ನು ಪಡಬೇಕಾಗ್ತದೆ. ಸಮಸ್ಯೆಗಳನ್ನು, ಜನಗಳನ್ನು ಕೀಳಾಗಿ ನಿಮ್ಮ ತಂದೆ ಏನಾದರೂ ಸಮಸ್ಯೆಯನ್ನು ಮಾಡಿದರೆ, ನೋವನ್ನು ಕೊಟ್ಟಿದ್ರೆ ಖಂಡಿತವಾಗಿ ಆ ಕರ್ಮಫಲ ಆಗಮ ಸಂಚಿತ ಪ್ರಾರಬ್ಧ ನಿಮ್ಮನ್ನು ಇವತ್ತು ಬಿಡೋದಿಲ್ಲ, ಕಷ್ಟ ಆಗ್ತದೆ. ನಾನು ಪದೇ ಪದೇ ಹೇಳ್ತಾ ಇದ್ದೇನೆ, ಸಾಧ್ಯವಾದಷ್ಟು ನೀವು ತಂದೆ ಆಗಿದ್ದೀರಿ, ಈಗ ತಂದೆ ಮಕ್ಕಳನ್ನು ಆಗಿದ್ದೀರಿ ಅಂದಾಗ ನೀವು ಆಗಮ ಕರ್ಮ ಸಂಚಿತ ಕರ್ಮಗಳನ್ನು, ಆಗಮ ಕರ್ಮಗಳನ್ನು ಮಾಡ್ಕೊಳ್ಳಿ. ಅದು ಸಂಚಿತವಾಗಿ ಮತ್ತು ಪ್ರಾರಬ್ಧವಾಗಿ ಹೋಗ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದಷ್ಟು ಶುದ್ಧ ಕರ್ಮಗಳನ್ನು ಮಾಡಿದ್ರೆ ಮಾತ್ರ ಮುಂದಿನ ಜನ್ಮ ನೀವು ಅಥಾರಿಟಿಯಲ್ಲಿರ್ತೀರಿ, ದೊಡ್ಡ ರಾಜಕೀಯ ಆಗಿ ಹುಟ್ತೀರಿ. ಇವತ್ತೆಲ್ಲ ಮಂತ್ರಿಯಾಗಿ ಹುಟ್ಟಿದ್ದೀರಿ. 100% ಯಾರ್ಯಾರು ಧನುರಾಶಿಯಲ್ಲಿದ್ದರೋ they the good suggestion ಅಂತ ಕರೆದ್ವಿ. ಅವರು 100ಕ್ಕೆ 100 ಭಾಗ ಒಳ್ಳೆಯದನ್ನ ಜನಗಳಿಗೆ ಕೊಡ್ತಾರೆ. ಅದರಲ್ಲಿ ಭೇದ ಭಾವ ಅಂತಕ್ಕಂಥದ್ದಿಲ್ಲ. ಗುರುವಿನ ತತ್ವ ಆಧಾರದ ಮೇಲೆ ನೀವು ಹುಟ್ಟಿದ್ದೀರಿ ಅಂದಾಗ ಎಲ್ಲರಿಗೂ ಕೂಡ ಒಂದೇ ರೀತಿಯಾದಂಥ ಸಮನಾದಂಥ ಗುರುವಿನ ಒಂದು ಅಂದರೆ ಆ ಸಜೆಷನ್ ಕೊಡ್ತಕ್ಕಂಥದ್ದು, ಅವ್ರಿಗೆ ಬೋಧನೆಯನ್ನು ಮಾಡ್ತಕ್ಕಂಥದ್ದು ನಿಮ್ಮ ತತ್ವದಲ್ಲಿದೆ. ಆದರೆ ನೀವೇ ತಪ್ಪು ಮಾಡಿದ್ರೆ ಅದು ಸಂಚಿತಕ್ಕೆ ಬೀಳುತ್ತೆ. ಆ ಸಂಚಿತ ನಿಮ್ಮ ಮಕ್ಕಳ ಮೇಲೆ ಪರಿಣಾಮವನ್ನು ಬೀಳುತ್ತೆ. ಅದಕ್ಕೋಸ್ಕರ ನೋಡಿ, 1 5 ಮೂಲ ತ್ರಿಕೋಣಗಳು ಅಂತ ಕರೆದ್ವಿ. ಈ ಮೂಲ ತ್ರಿಕೋಣ ಆ ರಚನೆಯಾಗಿದ್ದೇ ಮೂಲ ತ್ರಿಕೋಣದಿಂದ ಶ್ರೀಚಕ್ರ ಅಂತ ಕೂಡ ಕರೆದ್ವಿ. ಈ ಮೂಲ ಅಂದರೆ ಅಂದರೆ ಈ ಧರ್ಮ ಚಕ್ರಯುತವಾಗಿರ್ತಕ್ಕಂಥ ಶ್ರೀಚಕ್ರ ಈ ಮೂಲ ತ್ರಿಕೋಣಗಳಿಂದಲೇ ಹುಟ್ಟಿದ್ದು. ಅದಕ್ಕೋಸ್ಕರ ನಾವು ಮಾಡ್ತಕ್ಕಂಥ ಕರ್ಮ ಹಾಗೆ ಧರ್ಮಗಳು ಭಾಳ ಪ್ರಶಸ್ತವಾಗಿ ನಮ್ಮ ಮುಂದಿನ ಪೀಳಿಗೆಯನ್ನು ಚೆನ್ನಾಗಿಡುತ್ತೆ. ಯಾವ 5 ತಪ್ಪುಗಳನ್ನು ಮಾಡಬಾರ್ದು ಹಾಗಾದರೆ? ಭಾಳ ವಿಶೇಷವಾಗಿ ನಾನು ಈ 5 ತಪ್ಪುಗಳನ್ನು ಧನುರಾಶಿಯವರು ಮಾಡಲೇಬಾರ್ದು. ಇನ್ನೂ ಅನೇಕವಿದೆ, ಹೈಲೈಟ್ ಆಗಿ ಕೆಲವೊಂದು ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ತಪ್ಪುಗಳನ್ನು ಮಾಡಿದರೆ ತಿದ್ಕೊಳ್ತಕ್ಕಂಥ ಕೆಲಸ ಮಾಡಿ. ಹಿಂದೆ ಮುಂದೆ ಆಲೋಚನೆಗಳನ್ನು ಮಾಡದೆ ನಿರ್ಧಾರ ಹಾಗೆ ಬಂಡವಾಳವನ್ನು ಹಾಕುವುದು ನಿಲ್ಲಿಸಬೇಕು. ಹಾಗೆ ಜೊತೆಗೆ ಸರಿಯಾಗಿ ಕೇಳಿಸಿಕೊಳ್ತಕ್ಕಂಥ ಗುಣ ನಿಮ್ಮಲ್ಲಿ ಬೆಳೆಸ್ಕೋಬೇಕು. ನೀವೆಲ್ಲ ಗೊತ್ತು ಅಂತಕ್ಕಂಥ ಮನೋಧರ್ಮ ನಿಮ್ಮಲ್ಲಿದೆಯಾ? ಮ್ಯಾಕ್ಸಿಮಮ್ ನನಗೆಲ್ಲ ಗೊತ್ತು, ಬೇಕಾದ್ರೆ ನೋಡಿ ಧನುರಾಶಿಯವ್ರನ್ನ ನೋಡಿ, ನನಗೆಲ್ಲ ಗೊತ್ತು. ಸರಿಯಾಗಿ ಕೇಳಿಸ್ಕೊಳ್ಳಿ ಮೊದಲು. ಸರಿಯಾಗಿ ಕೇಳಿಸ್ಕೊಂಡ್ರೆ ಇನ್ನೂ ಉತ್ಕೃಷ್ಟವಾಗಿರ್ತಕ್ಕಂಥದ್ದು ನಿಮ್ಮ ಜಾತಕದಲ್ಲಿ ಬರ್ತದೆ. ಮ್ಯಾಕ್ಸಿಮಮ್ ಧನುರಾಶಿಯಲ್ಲಿ ಎಲ್ಲಿದ್ದರೋ ನಿಮಗೆಲ್ಲ ಗೊತ್ತಿದೆ ಅಂತಕ್ಕಂಥ ಅಹಂ ಬಿಡಬೇಕು. ಹಾಗೆ ಭಾಳ ವಿಶೇಷವಾಗಿ ನನಗೆ ಹೇಳ್ದಾಗೆ ಓವರ್ ಕಾನ್ಫಿಡೆನ್ಸ್ ಕಡಿಮೆ ಮಾಡ್ಕೊಳ್ಳಿ. ಎಲ್ಲ ಗೊತ್ತು ಅಂತಕ್ಕಂಥ ಓವರ್ ಕಾನ್ಫಿಡೆನ್ಸ್ 100% ಕೆಲವೊಂದು ಸತಿ ನಿಮ್ಗೇನು ಗೊತ್ತಿರಲ್ಲ. ನನಗೆಲ್ಲ ಗೊತ್ತು ಅಂತಕ್ಕಂಥವ್ರಿಗೆ ಏನೂ ಗೊತ್ತಿಲ್ಲದೆ ಇರ್ತಕ್ಕಂಥ ವಿಚಾರಗಳು ಗೊತ್ತಾ ಇರಲ್ಲ. ಹಾಗಾಗಿ ಓವರ್ ಕಾನ್ಫಿಡೆನ್ಸ್ ತಾವು ಬಿಡಬೇಕಾಗ್ತದೆ. ಯಾವುದೇ ಕೆಲಸಗಳನ್ನು ಪ್ರಾಯೋಗಿಕವಾಗಿ ಮಾಡಿ, ಅದು ನಿಮ್ಮ ಹಾರ್ಟಿಂದ ಹೃದಯದಿಂದ ಮಾಡ್ತಕ್ಕಂಥ ಕೆಲಸ ಮಾಡಿ. ಅದು ತುಂಬ ಡೆಡಿಕೇಶನ್ ಆಗಿರ್ತಕ್ಕಂಥದ್ದು ಇರುತ್ತೆ. ಯಾವುದೇ ಕೆಲಸ ನೀವು ಥಿಯರಿಯಾಗಿ ಮಾಡೋಕ್ಕೆ ಹೋಗಬೇಡಿ, 100% ಡೆಮಾನ್ಸ್ಟ್ರೇಷನ್ ಅಂದರೆ ಪ್ರಾಯೋಗಿಕವಾಗಿ ಮಾಡಿ, ಅದರಲ್ಲೂ ವಿಶೇಷವಾಗಿ ನಿಮ್ಮ ಹೃದಯ ಅಂತರಾಳದಿಂದ ಆ ಕೆಲಸಗಳನ್ನು ಮಾಡಿದಾಗ ಉತ್ಕೃಷ್ಟವಾಗಿರ್ತಕ್ಕಂಥದ್ದು ಬರುತ್ತೆ. ಅದನ್ನು ನೆಗ್ಲೆಕ್ಟ್ ಮಾಡಿ ನನಗೆಲ್ಲ ಗೊತ್ತು ಅಂತಕ್ಕಂಥದ್ದು ಕಷ್ಟ. ಹಾಗೆ ಸಾಧ್ಯವಾದಷ್ಟು ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ಸ್ವಾವಲಂಬಿಗಳಾಗಿ, ಏನಾದರೂ ಡಿಪೆಂಡೆನ್ಸಿ ನೀವಲ್ಲಿದ್ದರೆ ಖಂಡಿತ ಇವತ್ತು ಡಿಪೆಂಡೆನ್ಸಿ ದೂರ ಮಾಡ್ಕೊಳ್ಳಿ, ಸ್ವಾವಲಂಬಿಯಾಗಿ ಬದುಕ್ತಕ್ಕಂಥ ಕೆಲಸ ಮಾಡಿ. 9 ಸಪೋರ್ಟ್ ಬೇಡ, ನಿಮಗೆ ನೀವೇ ಸ್ವತಃ ಬೆಳೀರಿ, ಸಖತ್ತಾಗಿ ಬೆಳಿತೀರ. ಹಾಗೆ ಅತಿ ಹೆಚ್ಚು ಬದಲಾವಣೆ ನಿಮಗೆ ಶೋಭೆಯನ್ನು ತರಲ್ಲ. ಯಾವುದೇ ಬದಲಾವಣೆ ಅಂದರೆ ಆ ಕೆಲಸ ಮಾಡ್ತಿದ್ದೀನಿ ಚೇಂಜ್ ಮಾಡಬೇಕು, ಈ ಕೆಲಸ ಮಾಡ್ತಿದ್ದೀನಿ ಚೇಂಜ್ ಮಾಡಬೇಕು ಅಂತಕ್ಕಂಥ ಮನೋಧರ್ಮ ಬೇಡ. ಒಂದು ಕನ್ಸಿಸ್ಟೆನ್ಸಿ ಉಳಿಸ್ಕೊಳ್ಳಿ. ಬದಲಾವಣೆ ಏನಾದರೂ ಮಾಡ್ತಿದ್ರೆ ನಿಮಗೆ ಒಂದು ನೆಲೆ ಇರೋದು ಕಷ್ಟ ಆಗ್ತದೆ. ಇಷ್ಟು ಈ ಧನುರಾಶಿಯವರ ಗುಣಧರ್ಮ. ಹಾಗೆ ಗುಣಧರ್ಮ ಅನ್ನೋದಕ್ಕಿಂತ ಯಾವ ಕರ್ಮ ಫಲದ ಆಧಾರದ ಮೇಲೆ ನೀವು ಹುಟ್ಟಿದ್ರಿ. ಭಾಳ ವಿಶೇಷವಾಗಿರ್ತಕ್ಕಂಥ ಈ ವಿಡಿಯೋ ನಿಜವಾಗ್ಲೂ ಈ ಮಾಹಿತಿ ಅತ್ಯಂತ ನಿಮಗೆ ಅಂದರೆ ಅಟ್ಯಾಚ್ಡ್ ಅಂತ ಅಂದ್ಕೊಳ್ತೀನಿ. ತುಂಬ ಒಂದು ನಿಮ್ಮ ಜೀವನದ ಘಟೆಯಲ್ಲಿ ನಡೆದೇ ಇರತಕ್ಕಂಥದ್ದಿರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಧನುರಾಶಿಯಲ್ಲಿರ್ತಕ್ಕಂಥವ್ರು ಸರಿಯಾದಂಥ ಲಿಸನರ್ ಆಗಿ, ಭಾಳ ವಿಶೇಷವಾಗಿ ನಾನು ಹೇಳ್ತೀನಿ, ಆ ಲಿಸನರ್ ಆಗಿಬಿಟ್ರೆ ಅತ್ಯುತ್ತಮವಾಗಿ ಎಲ್ಲವನ್ನ ನೀವು ಕೊಡ್ತೀರಿ. ಯಾಕೆಂದರೆ ಜಗತ್ತು ಸೃಷ್ಟಿಯಾಗಿದ್ದೇ ಧನುರಾಶಿಯಿಂದ, ಮೂಲಾ ನಕ್ಷತ್ರದಿಂದ ಹುಟ್ಟಿದೆ. ಆ ಮೂಲಾ ನಕ್ಷತ್ರ ಆವಿಷ್ಕಾರ, ಇನ್ನು ಮಿಕ್ಕ ವಿಚಾರಗಳಿಗಿನ್ನ ಧನುರಾಶಿ ಸೋ ಬ್ಯೂಟಿಫುಲ್ನ ರಾಶಿ ಅಂತ ಕೂಡ ನಾನು ನೋಡಿದ್ವಿ. ಹಾಗಾಗಿ ನಮ್ಮ ವಿಡಿಯೋಸ್ನ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಖಂಡಿತ ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.